Hey guys, welcome to A1 Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ನಾನ್ ವೆಜ್ ಮಾಡೋಣ ಅಂತ ಅಂದ್ಕೊಂಡೆ. ಮನೇಲಿ ಚಿಕನ್ ಮಸಾಲ ಏನಾದರೂ ಮಾಡಿದ್ರಾಯಿತು ಅಂತ. ಹಾಗೆ ಅದಕ್ಕೆ ಕಾಂಬಿನೇಷನ್ ಆಗಿ ಏನಾದರೂ ಡಾಬಾ ಸ್ಟೈಲಲ್ಲಿ ಮಾಡಿದರೆ ಚೆನ್ನಾಗಿರುತ್ತಲ್ವಾ ಅಂತ ಅಂದ್ಕೊಂಡು ನಾನಿವತ್ತು ಕುಲ್ಚಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ತುಂಬ ದಿನ ಆಗಿತ್ತು ನಾನು ಮನೇಲಿ ಚಿಕನ್ ರೆಸಿಪಿಗಳನ್ನ ಜಾಸ್ತಿ ಮಾಡೇ ಇರಲಿಲ್ಲ. ಸೊ ಪಾಪು ಸ್ಟಾರ್ಟಿಂಗಲ್ಲೆಲ್ಲ ತಿಂತಾ ಇರಲಿಲ್ಲ. ಇವಾಗ ಅವನು ನನಗೂ ಬೇಕು, ನನಗೂ ಇಷ್ಟ ಅಂತೆಲ್ಲ ಹೇಳ್ತಾ ಇರ್ತಾನೆ. ಸೊ ಹಂಗಾಗಿ ಇತ್ತೀಚೆಗೆ ನನಗೆ ನಾನ್ ವೆಜ್ ರೆಸಿಪಿಗಳನ್ನ ಮಾಡೋದಕ್ಕೆ ಸ್ವಲ್ಪ ಖುಷಿ ಅಂತಲೇ ಹೇಳ್ಬೋದು. ಯಾಕಂದರೆ ಮೊದಲೆಲ್ಲ ಅವ್ನು ತಿಂತಾ ಇರಲಿಲ್ಲ, ನಾನಷ್ಟೇ ತಿನ್ನಬೇಕಿತ್ತು, ನನಗೊಬ್ಳಿಗೋಸ್ಕರ ಮಾಡ್ಕೊಳ್ಳೋದಾ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಮಾಡ್ತಾ ಇರಲಿಲ್ಲ. ಸೊ ಹಂಗಾಗಿ ಇವತ್ತು ಚಿಕನ್ ಮಸಾಲ ಹಾಗೆ ಕುಲ್ಚಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಅದನ್ನ ನಾನು ಯಾವ ರೀತಿಯಾಗಿ ಈಸಿ ಮೆಥಡಲ್ಲಿ ಯಾವ ರೀತಿಯಾಗಿ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೇಮ್ ಡಾಬಾದಲ್ಲಿ ಯಾವ ರೀತಿಯಾಗಿ ಮಾಡ್ತಾರೋ ಸೊ ಅದೇ ಟೇಸ್ಟಲ್ಲಿರುತ್ತೆ. ಯಾವ ರೀತಿಯಾಗಿ ಮಾಡೋದು ಅಂತ ಈಸಿಯಾಗಿ ನಾವು ಮನೇಲೇ ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ.
ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ನಾನಿಲ್ಲಿ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಚಿಕನ್ ಮಸಾಲ ಮಾಡೋಣ ಅಂತ ಅಂದ್ಕೊಂಡು ಫಸ್ಟು ಚಿಕನ್ನ ನಾನು ಮ್ಯಾರಿನೇಟ್ ಮಾಡೋದಕ್ಕೆ ಇಡ್ತೀನಿ. ಸೊ ಇದಕ್ಕೆ ಏನೆಲ್ಲ ಆ್ಯಡ್ ಮಾಡ್ತೀನಿ ಅಂತ ನೋಡೋಣ.
ಹಾಗೆ ಒಂದು ಅರ್ಧ ಕೆ ಜಿಯಷ್ಟು ನಾನು ಚಿಕನ್ ತೊಗೊಂಡು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಿಕನ್ ಮಸಾಲ ಪ್ಯಾಕೆಟ್ ತೊಗೊಂಡಿದ್ದೀನಿ. ಸೊ ಈ ಚಿಕನ್ ಮಸಾಲ ಪ್ಯಾಕೆಟಲ್ಲಿ, ಧೃತಿ ಚಿಕನ್ ಮಸಾಲ ಪ್ಯಾಕೆಟಲ್ಲಿ ಸ್ವಲ್ಪ ಉಪ್ಪು ಖಾರ ಆ್ಯಡ್ ಮಾಡಿರ್ತಾರೆ, ಹಾಗಾಗಿ ಉಪ್ಪನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದೆರಡು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಉಪ್ಪು ಖಾರನ ಚಿಕನ್ ಮಸಾಲ ಪ್ಯಾಕೆಟಲ್ಲಿ ಫಸ್ಟು ಎಷ್ಟಿದೆ ಅಂತ ನೋಡಿ, ಉಪ್ಪು ಖಾರ ಸೇರಿಸಿದಾರಾ ಇಲ್ವಾ ಅಂತ ನೋಡಿಬಿಟ್ಟು ನೀವು ಉಪ್ಪನ್ನು ಹಾಕ್ಕೊಳ್ಳಿ. ಕೆಲವೊಂದು ಚಿಕನ್ ಮಸಾಲ ಪ್ಯಾಕೆಟಲ್ಲಿ ಹಾಕಿರೋದಿಲ್ಲ, ಆವಾಗ ಬೇಕಿದ್ದರೆ ನೀವು ಎಕ್ಸ್ಟ್ರಾ ಹಾಕ್ಕೊಂಡ್ರು ನಡೆಯುತ್ತೆ.
ಸೊ ಇವತ್ತು ಮಾಡ್ತಾರೋ ಚಿಕನ್ ರೆಸಿಪಿನ ನಾನು ಎಲ್ಲೂ ಮೊಬೈಲಲ್ಲಿ ನೋಡಿಲ್ಲ, ಹಿಂಗೆ ಮಾಡಬೇಕು ಅಂತಲೂ ಕೂಡ ಅಂದ್ಕೊಂಡಿಲ್ಲ. ಮನಸ್ಸಿಗೆ ಯಾವ ರೀತಿಯಾಗಿ ಬರುತ್ತೋ ಆ ರೀತಿ ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡೋಣ, ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಕುಲ್ಚಾ ಮಾಡೋದಕ್ಕೆ ಹಿಟ್ಟನ್ನು ನಾನು ಕಲಸಿಟ್ಕೋಬೇಕು. ಹಿಟ್ಟನ್ನ ಒಂದು 10 ನಿಮಿಷನಾದರೂ ಅದನ್ನ ನೆನೆಯೋದಕ್ಕೆ ಬಿಡಬೇಕು. ಹಾಗಾಗಿ ಸೊ ಫಸ್ಟು ನಾವಿವಾಗ ಅದು ಮ್ಯಾರಿನೇಟ್ ಆಗೋ ಅಷ್ಟರಲ್ಲಿ ನಾವು ಹಿಟ್ಟನ್ನು ಕಲಸಿಡಬೇಕು. ನಾನಿಲ್ಲಿ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಒಂದು ಬೌಲ್ನಷ್ಟು ತೊಗೋತೀನಿ, ಅಂದರೆ ಒಂದು ಸ್ವಲ್ಪ ನಮ್ಮಿಬ್ಬರಿಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನಾನು ಮೈದಾ ಹಿಟ್ಟನ್ನ ತೊಗೋತೀನಿ ಅಷ್ಟೇ.
ನೋಡಿ, ಇವಾಗ ಇಷ್ಟು ಮೈದಾ ಹಿಟ್ಟನ್ನ ನಾನು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬೇಕು. ನೋಡಿ, ಒಂದು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ನಂತರ ಬೇಕಿಂಗ್ ಪೌಡರ್. ಸೊ ನಾನು ಯಾಕೆ ಇಷ್ಟೊಂದು ಬೇಕಿಂಗ್ ಪೌಡರ್ ಇಟ್ಕೊಂಡಿದ್ದೀನಿ ಮನೇಲಿ ಅಂತ ಅಂದರೆ, ನಾನು ಸ್ವೀಟ್ ಕೆಲಸ ಮಾಡ್ತಾ ಇದ್ನಲ್ವ ಫಸ್ಟಿಗೆ, ಅಂದರೆ ಸ್ವೀಟ್ ವ್ಯಾಪಾರ ಮಾಡ್ತಿದ್ದೆ. ಸೊ ಹಂಗಾಗಿ ಬೇಕಿಂಗ್ ಪೌಡರ್ ಆಲ್ಮೋಸ್ಟ್ ಕೆಲವೊಂದು ಸ್ವೀಟ್ಗಳಿಗೆ ಬೇಕಿಂಗ್ ಪೌಡರ್ ಬಳಸ್ತಾ ಇದ್ದೆ. ಹಾಗಾಗಿ ಸೊ ನೋಡ್ಬೋದು, ಸ್ವಲ್ಪ ಬೇಕಿಂಗ್ ಪೌಡರ್ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಅಡುಗೆ ಸೋಡಾ ಕೂಡ ಆ್ಯಡ್ ಮಾಡ್ಬೋದು. ಹಾಗೆ ಬೇಕಿಂಗ್ ಪೌಡರ್ ಜೊತೆನೂ ಕೂಡ ಅಡುಗೆ ಸೋಡಾ ಒಂದು ಸ್ವಲ್ಪ ಕೂಡ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಅಡುಗೆ ಸೋಡಾ ಹಾಕ್ತಾ ಇಲ್ಲ. ಹಾಗೆ ನೋಡಿ, ಒಂದು ಸ್ವಲ್ಪ ಸಕ್ಕರೆ ಹಾಕ್ತಾ ಇದ್ದೀನಿ. ಒಂದು ತುಪ್ಪದ ಚಮಚದಲ್ಲಿ, ಟೀ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ. ಹಾಗೆ ಇವಾಗ ಇದಕ್ಕೆ ಸ್ವಲ್ಪ ಮೊಸರು ಹಾಕ್ತೀನಿ. ಇದಕ್ಕೂ ಅಷ್ಟೇ ಒಂದು 2 ಸ್ಪೂನು ಅಥವಾ 3 ಸ್ಪೂನಷ್ಟು ಮೊಸರು ಹಾಕ್ತಾ ಇದ್ದೀನಿ. ಒಂದು 2 ಸ್ಪೂನು ಅಥವಾ 3 ಸ್ಪೂನಷ್ಟು ಹಾಕಿದರೆ ಸಾಕಾಗುತ್ತೆ.
ಇವಾಗ ಇದನ್ನ ನಾವು ಚೆನ್ನಾಗಿ ಕಲಸಿಟ್ಕೋಬೇಕು. ನೋಡಿ, ಫಸ್ಟು ಈ ಥರ ಮಿಕ್ಸ್ ಮಾಡಿಕೊಂಡು ಅದಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಇದನ್ನ ನಾವು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ನನಗೆ ಬೌಲಲ್ಲಿ ಇದನ್ನ ಕಲಸೋದಕ್ಕಷ್ಟು ಸರಿ ಅನ್ನಿಸ್ತಾ ಇಲ್ಲ, ಅದಕ್ಕೆ ನಾನು ಸ್ಲ್ಯಾಬ್ ಮೇಲೆ ಹಾಕ್ಕೊಂಡು ಕಲಸಿದ್ದೀನಿ. ಸೊ ಚಪಾತಿ ಹಿಟ್ಟನ್ನು ಯಾವ ರೀತಿಯಾಗಿ ಕಲಿಸ್ತೀವೋ ಅದಕ್ಕೆ ಕಲಸಿದ್ರೆ ಸಾಕಾಗುತ್ತೆ. ನಾನಿವಾಗ ಮೇಲ್ಗಡೆ ಒಂದು ಸ್ವಲ್ಪ ಆಯಿಲ್ನ ಹಾಕಿಬಿಟ್ಟು ಮೇಲ್ಗಡೆ ಹಾಗೆ ಮಿಕ್ಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಜಾಸ್ತಿ ಏನು ಆಯಿಲ್ನ ಇದಕ್ಕೆ ನಾನು ಬಳಸ್ತಾ ಇಲ್ಲ, ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ. ಸೊ ಒಂದು 10 ನಿಮಿಷ ನೆಂದ್ಬಿಟ್ರೆ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ.
ಈ ರೀತಿ ಚಪಾತಿ ಹಿಟ್ಟಿನ ಅದಕ್ಕೆ ಈ ರೀತಿ ಕಲಿಸ್ಕೊಂಡ್ರೆ ಆಯಿತು. ನೋಡಿ ಎಷ್ಟು ಸಾಫ್ಟಾಗಿದೆ. ಬೇಕಿಂಗ್ ಪೌಡರ್ ಹಾಕಿರೋದ್ರಿಂದ ಇನ್ನೂ ಸಾಫ್ಟಾಗಿ ಕೂಡ ಆಗುತ್ತೆ. ಸೊ ತುಂಬ ತೆಳುವಾಗೆಲ್ಲ ಕಲಿಸ್ಕೊಳಕ್ಕೆ ಹೋಗ್ಬಾರ್ದು. ಚಪಾತಿ ಹಿಟ್ಟು ಯಾವ ರೀತಿ ನಾವು ಲಟ್ಟಿಸೋದಕ್ಕೆ ಕಲಿಸ್ತೀವೋ ಅಷ್ಟು ಕಲಸಿದ್ರೆ ಸಾಕು. ಇದನ್ನೊಂದು 10 ನಿಮಿಷ ಹಾಗೆ ನೆನೆಯೋದಕ್ಕೆ ಬಿಟ್ಬಿಡೋಣ.
ಹಾಗೆ ಈ ಥರ ಎಲ್ಲ ಅಡುಗೆಗಳನ್ನ ಮಾಡುವಾಗ ಮನೆ ತುಂಬ ಜನ ಇದ್ದರೆ ಎಷ್ಟು ಚೆಂದ ಅಲ್ವಾ ಅಂತ ಅನಿಸುತ್ತೆ. ಹಾಗೆ ನಾನು ಇಲ್ಲಿ ಚಿಕನ್ ಮಸಾಲ ಮಾಡೋದಕ್ಕೆ 2 ಚಿಕ್ಕ ಚಿಕ್ಕ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ 2 ಚಿಕ್ಕ ಟೊಮೆಟೊ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ 2 ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಒಂದು 2 ಇಂಚಷ್ಟು ಹಸಿ ಶುಂಠಿ, ಹಾಗೆ 1 ಇಂಚು ಚಕ್ಕೆ, 4 ಲವಂಗ, 2 ಏಲಕ್ಕಿ ಕಾಯಿನ ತೊಗೊಂಡಿದ್ದೀನಿ. ಸೊ ಇವಾಗ ಇದನ್ನೆಲ್ಲ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ರುಬ್ಕೋಬೇಕು. ನಾನಿಲ್ಲಿ ಜಾಸ್ತಿ ಮಸಾಲೆಗಳನ್ನೆಲ್ಲ ಅಷ್ಟೊಂದೇನು ಜಾಸ್ತಿ ಹಾಕ್ತಾಯಿಲ್ಲ. ಹಾಗೆ ನಾನಿಲ್ಲಿ ಕೊಬ್ಬರಿ ಕೂಡ ಬಳಸ್ತಾ ಇಲ್ಲ. ನೀವು ಬೇಕಿದ್ದರೆ ಸ್ವಲ್ಪ ಕೊಬ್ಬರಿನ ಹಾಕ್ಕೋಬೋದು, ಅಥವಾ ಇದ್ರ ಜೊತೆಗೆ ಒಂದು 4 ಗೋಡಂಬಿ ಹಾಕ್ಕೊಂಡ್ರು ಕೂಡ ಗ್ರೇವಿ ಚೆನ್ನಾಗಿ ಬರುತ್ತೆ. ಹಾಗೆ ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇವಾಗ ಇದನ್ನ ನಾನು ಚೆನ್ನಾಗಿ ನೈಸಾಗಿ ರುಬ್ಕೊಂಡು ಬರ್ತೀನಿ.
ಮಮ್ಮಿ, ನಾನು ಚಿಕನ್ ಸಾರು.
ಹಿಂಗೆ ಮಾಡೋದಪ್ಪ, ಹೇಳ್ಕೊಡು ನೋಡೋಣ ನನಗೆ.
ನನಗೆ ಗೊತ್ತಿಲ್ಲ.
ಮತ್ತು ನಾನು ಮಾಡ್ಲಾ ಅಂತೀಯ?
ಆಮೇಲೆ ಕೊಡೆ.
ಓ, ಪಾತ್ರೆ ಜಾಸ್ತಿ ಕಾಯ್ತು.
ಹಾಗೆ ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಟು ಅದಕ್ಕೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಆಯಿಲು ಸ್ವಲ್ಪ ಬಿಸಿಯಾದ ನಂತರ ನಾವಿಲ್ಲಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಈ ಚಿಕನ್ನ ನಾನಿವಾಗ ಹಾಕ್ತಾ ಇದ್ದೀನಿ. ಚಿಕನ್ನ ಹಾಕಿದ ನಂತರ ಇದನ್ನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಬೇಕು, ಇಲ್ಲಾಂದರೆ ತಳ ಹತ್ತಿಬಿಡುತ್ತೆ. ಸೊ ಈ ರೀತಿ ಮ್ಯಾರಿನೇಟ್ ಮಾಡಿ ಹಾಕೋದ್ರಿಂದ ಚಿಕನ್ಗೆ ಚೆನ್ನಾಗಿ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇವಾಗ ನಾನಿಲ್ಲಿ ಇದಕ್ಕೆ 1.5 ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಖಾರದ ಪುಡಿನ ಹಾಕಿದ ನಂತರ ಇದನ್ನ ಮತ್ತೆ ನಾನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಲೋ ಫ್ಲೇಮಲ್ಲಿ ಇದನ್ನ ಒಂದು 2 ನಿಮಿಷ ಹಾಗೆ ಫ್ರೈ ಮಾಡ್ಕೋತೀನಿ.
ಪಾಪು, 1 2 3 ಹೇಳ್ಕೊಡ್ಲಾ? 1 2 2 ಅಲ್ಲ, 2
1 2 2
2 ಅಲ್ಲ ಕಣೋ, 2 2 2 ಹಾ, 2 2 2 2.
2 2 2. 2 2 2 2.
ಮತ್ತೆ 2 2 2 2 ಅಂತೀಯ. 2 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 ಬರುತ್ತೆ.
2 2 2. 2 2 2 2.
2 ಬರಲ್ವಾ ನಿನಗೆ?
2 2.
2 ಹೋಗು, ನೀನು 2 ಅನ್ನೋವರೆಗೂ ನಾನು ಮಾತಾಡಿಸ್ಬೇಡ. 2 2 2.
2 2 2.
ಈಗ ಹೆಂಗ್ ಬಂತು? ಡೌ ಮಾಡ್ತಾನೆ. ಅವ್ನಿಗೆ ಏನ್ ಗೊತ್ತಾ, ಅವನಿಗೆ 2 ಅನ್ನಕ್ ಬರ್ತಾ ಇರ್ಲಿಲ್ಲ, 2 2 ಅಂತ ಹೇಳ್ತಾ ಇದ್ದ. ಸೊ ಈ ಮೆಥಡಲ್ಲಿ ಅವನಿಗೆ ಅದೇನೋ ಗೊತ್ತಿಲ್ಲ, 2 ಅನ್ನೋದು ಮಾತ್ರ ಕಲಿಸ್ಬಿಟ್ಟೆ. ಹೇಳಿ ಇವಾಗ. 1 2
1 2 2 2 2.
ನೀನು ಹಂಗಿಲ್ಲ, 2 2 2 2 ಎಲ್ಲ ಹೇಳಕ್ ಹೋಗ್ಬೇಡ, 2 ಅಷ್ಟೇ. 1 2
1 2
ಅಷ್ಟೇ. 1 2.
1 2.
O N E 1
O N 1
T W O 2
T W O 2
2 ಅಷ್ಟೇ. ಗುಡ್ ಬಾಯ್.
ಹಾಗೆ ಇವಾಗ ಒಂದು 2 ನಿಮಿಷ ಆಗಿದೆ, ನೋಡ್ತಾ ಇರ್ಬೋದು ಚಿಕನ್ ಚೆನ್ನಾಗಿ ಫ್ರೈ ಆಗಿದೆ. ಒಂದು 2 ನಿಮಿಷ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ಮನೆ ತುಂಬ ಘಮ ಘಮ ಅಂತ ಪರಿಮಳ ಬರ್ತಾಯಿತ್ತು. ತುಂಬ ದಿನ ಆಗಿತ್ತು ಚಿಕನ್ ಮಸಾಲೆ ಎಲ್ಲ ಮಾಡಿ. ಇವಾಗ ಇದನ್ನ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಆನಂತರ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆನ ಇವಾಗ ಸೇರಿಸ್ಬೇಕು. ಮಸಾಲೆನ ಸೇರಿಸಿದ ನಂತರ ಮತ್ತೆ ಇದನ್ನ ಒಂದು ಮಿಕ್ಸ್ ಕೊಡಬೇಕು. ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೋಬೇಕು. ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಇವಾಗ ಮೇಲ್ಗಡೆ ಮತ್ತೆ ಸ್ವಲ್ಪ ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿನ ಹಾಕಿ ಇದನ್ನ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಇದನ್ನೊಂದು 5 ನಿಮಿಷ ಚಿಕನ್ ಚೆನ್ನಾಗಿ ಬೇಯೋವರೆಗೂ ಬೇಯಿಸ್ಕೋತೀನಿ. ಹಾಗೆ ಇವಾಗ ಸ್ವಲ್ಪ ರುಚಿ ನೋಡಿದೆ, ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು, ಹಾಗಾಗಿ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಫಸ್ಟೇ ನಾವು ಮ್ಯಾರಿನೇಟ್ ಮಾಡುವಾಗ ಸ್ವಲ್ಪ ಉಪ್ಪನ್ನು ಹಾಕಿರ್ತೀವಲ್ವ, ಹಾಗಾಗಿ ಇವಾಗ ರುಚಿ ನೋಡಿಬಿಟ್ಟು ಸ್ವಲ್ಪ ಉಪ್ಪನ್ನು ಸೇರಿಸಿದ್ದೀನಿ.
ತಿನ್ನಮ್ಮ, ಚೆನ್ನಾಗೈತ್ ಕಣೋ. ಅದು ಫ್ರಿಜ್ಜಲ್ಲಿ ಸೊ ಕೋಲ್ಡ್ ಜಾಸ್ತಿ ಆಗ್ಬಿಟ್ಟು ಸೌತೆಕಾಯಿ ಈ ಥರ ಆಗಿದೆ, ಬಿಟ್ಟರೆ ಇನ್ನೇನೋ ಆಗಿಲ್ಲ, ಚೆನ್ನಾಗಿದೆ. ಅದನ್ನ ನೋಡ್ಬಿಟ್ಟು ವಾಪಸ್ ಇಡ್ತಾ ಇದ್ದಾನೆ. ತಗೊಳ್ಳೋ, ಚೆನ್ನಾಗಿದೆ.
ಇಲ್ಲಿ ಇದು ಕಟ್ ಮಾಡು, ಇದು ಕಟ್ ಮಾಡು.
ಅದು ಹಂಗೆ ಇರೋದು, ಚೆನ್ನಾಗಿದೆ, ಅದೇನು ಕೆಟ್ಟೋಗಿಲ್ಲ ನೋಡು, ಚೆನ್ನಾಗಿದೆ, ತಿನ್ನು.
ಇಲ್ಲ ಕೆಳಗೆ
ಕೆಳಗಿಳಿತೀಯಾ? ಎಲ್ಗೋಗ್ತೀಯಾ ಕೆಳಗಿಳಿದು?
ದಿಗ ಕುಕ್ಕಳಕ್ಕೆ
ಹೊರಗಡೆ ಸುತ್ತರೆಗೆ ಹೋಗಂಗಿಲ್ಲ ಈಗ.
ಈಗ ಹೋಗಲ್ಲ.
ನೋಡ್ತೀನಿ, ಇಲ್ಲೇ ಇರ್ಬೇಕು ಹಾಲಲ್ಲೇ.
ಹಾ
ನಗದಲ್ಲ, ನಾನು ಮತ್ತೆ ಹೊಡೆದು ಬಿಡ್ತೀನಿ. ಏನೋ
ಆ
ಬಾ. ಹೊರಗೆ ಹೋದ್ರೆ ಹೊಡಿತೀನಿ, ಮನೇಲೇ ಇರಬೇಕು. ಓಕೆ, ಮಾಡ್ತಿರೋದು ನಾಟಕ, ಹೋಗು ಹೊರಗೆ ಹೋಗು, ಬೀಳ್ತವೆ ಹೊರಗೆ.
ಬಾಯ್ ಹೋಗ್ತೀನಿ.
ಏ ಎಷ್ಟು ಆಟಗಳನ್ನ ಆಡ್ತಾನೆ ಅಂದ್ರೆ, ಅವ್ನು ತುಂಬ ಹೊತ್ತಾಯ್ತು ಹೊರಗಡೆ ಹೋಗ್ಬೇಕು ಆಟ ಆಡೋದಕ್ಕೆ ಅಂತ ಕೇಳ್ತಾ ನಾನು ಕಳ್ಸಿರ್ಲಿಲ್ಲ. ಕೆಳಗಡೆ ಇಳಿಸಿದ್ದೆ ತಡ, ಓಡೋಗ್ಬಿಟ್ಟ ಹೊರಗಡೆ. ಹಸಿ ಗೆಡ್ಡೆ ಬೇರೆ, ಕಣ್ಣುರಿತಾ ಇದ್ದಾವೆ.
ಹಾಗೆ ಈ ಸಿಂಗಲ್ ಪೇರೆಂಟ್ ಆಗಿರೋರ್ಗಂತೂ ಈ ಥರ ಅನಿಸೇ ಅನಿಸಿರುತ್ತೆ. ನನಗೂ ಕೂಡ ಹಾಗೆ, ಯಾವಾಗ ನನ್ನ ಮಗ ದೊಡ್ಡವನಾಗ್ತಾನೋ, ಯಾವಾಗೆಲ್ಲ ಅವನು ಅರ್ಥ ಮಾಡ್ಕೋತಾನೋ ಅಂತಲೇ ಅನಿಸ್ತಿರುತ್ತೆ.
ಆಹಾ, ಮನೆ ತುಂಬ ಘಮ ಘಮ ಅನ್ನೋ ಪರಿಮಳ.
ಇವಾಗ ಚಿಕನ್ ಚೆನ್ನಾಗಿ ಬೆಂದಿದೆ. ಸೊ ಚಿಕನ್ ಮಸಾಲ ಕೂಡ ರೆಡಿ ಆಯಿತು. ಹಾಗೆ ಇವಾಗ ಕುಲ್ಚಾನ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಸ್ವಲ್ಪ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಕ್ಯಾರೆಟ್ನ ಈ ರೀತಿಯಾಗಿ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಸೊ ಇವಾಗ ನಾವೇನು ಕಲಸಿಟ್ಕೊಂಡಿದ್ದವಲ್ವ ಮೈದಾ ಹಿಟ್ಟು, ಅದನ್ನ ಸ್ವಲ್ಪ ಸ್ವಲ್ಪನೇ ತೊಗೋಬೇಕು. ಸೊ ನೋಡಿ, ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಹಿಟ್ಟನ್ನು ಕಲಸಿದ್ರು ಕೂಡ ನಡೆಯುತ್ತೆ. ಸೊ ತುಂಬ ತೆಳುವಾಗಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಇದೇ ಸ್ವಲ್ಪ ತೆಳು ಅಂತ ಅನ್ನಿಸ್ತಾ ಇದೆ, ಸ್ವಲ್ಪ ಗಟ್ಟಿನೇ ಕಲಸಿಟ್ಕೊಂಡ್ರು ನಡೆಯುತ್ತೆ. ಹಾಗೆ ನೋಡಿ, ಇವಾಗ ಸ್ವಲ್ಪ ಒಣ ಹಿಟ್ಟನ್ನು ತೊಗೊಂಡು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಇವಾಗ ನಾವು ಚಪಾತಿ ಯಾವ ರೀತಿಯಾಗಿ ಲಟ್ಟಿಸ್ಕೋತೀವೋ ಆ ರೀತಿಯಾಗಿ ಲಟ್ಟಿಸ್ಕೋಬೇಕು. ಆದರೆ ಇದನ್ನು ದುಂಡುಗೆ ಲಟ್ಟಿಸ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಶೇಪ್ ಉದ್ದ ಬರಬೇಕು. ಸೊ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಲಟ್ಟಿಸ್ಕೋಬೇಕಾಗತ್ತೆ. ತುಂಬ ಸಾಫ್ಟಾಗಿ ಆಗಿರೋದ್ರಿಂದ ಈ ರೀತಿಯಾಗಿ ಆಗ್ತಾಯಿದೆ ಅಷ್ಟೇ. ಇವಾಗ ಲಟ್ಸಿದಾದ ನಂತರ ಫಸ್ಟು ಮೇಲ್ಗಡೆ ಈ ರೀತಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎಳ್ಳನ್ನು ಯಾವುದೇ ರೀತಿ ರೋಸ್ಟ್ ಮಾಡಿಲ್ಲ, ಹಾಗೇ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಸ್ವಲ್ಪ ಕ್ಯಾರೆಟ್ ತುರಿಯನ್ನು ಈ ರೀತಿಯಾಗಿ ಹಾಕ್ಕೋಬೇಕಾಗತ್ತೆ. ಆ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕೊಂಡ ನಂತರ ಸ್ವಲ್ಪ ಲಟ್ಟಣಿಗೆಯಿಂದ ಈ ರೀತಿ ನಿಧಾನವಾಗಿ ಮೇಲ್ಗಡೆ ಲಟ್ಟಿಸ್ಕೋಬೇಕಾಗತ್ತೆ. ಜಾಸ್ತಿ ಒತ್ತಿ ಲಟ್ಸೋಕೆ ಹೋಗಬಾರ್ದು, ಹಾಗೆ ನಿಧಾನವಾಗಿ ಲಟ್ಟಿಸ್ಕೋಬೇಕು. ಹಾಗೆ ಇವಾಗ ಫಸ್ಟು ನಾನಿಲ್ಲಿ ಹಂಚನ್ನು ಬಿಸಿ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಆ ನಂತರ ನಾನಿಲ್ಲಿ ಒಂದು ಬೌಲಲ್ಲಿ ನೀರನ್ನು ತೊಗೊಂಡಿದ್ದೀನಿ. ಸೊ ನೀರನ್ನು ಯಾಕೆ ತೊಗೊಂಡಿದ್ದೀನಿ ಅಂತ ಇವಾಗ ತಿಳಿಸ್ಕೊಡ್ತೀನಿ ನೋಡಿ. ಇದನ್ನ ಇವಾಗ ನಿಧಾನಕ್ಕೆ ಫಸ್ಟು ತೆಗೆದುಕೊಂಡು ಈ ರೀತಿ ಒಂದು ಕೈಯಲ್ಲಿ ಹಾಕ್ಕೋಬೇಕಾಗತ್ತೆ. ಸೊ ನೋಡ್ಬೋದು, ಈ ರೀತಿ ನಿಧಾನಕ್ಕೆ ಇದನ್ನ ತೆಗೆದುಕೋಬೇಕಾಗತ್ತೆ. ಇವಾಗ ಇದಕ್ಕೆ ನಾವು ಹಿಂದ್ಗಡೆ ನೀರನ್ನು ಹಚ್ಚಬೇಕಾಗತ್ತೆ. ನೋಡಿ, ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ನಲ್ವ, ಸೊ ಈ ರೀತಿ ಹಿಂದ್ಗಡೆ ನೀರನ್ನು ಹಚ್ತಾ ಇದ್ದೀನಿ. ತರಕಾರಿ ಎಲ್ಲ ಹಾಕಿರೋದು ಮೇಲ್ಗಡೆ ಬರಬೇಕು. ಸೊ ನೋಡಿ, ಈ ರೀತಿ ನೀರನ್ನು ಹಚ್ಚಬೇಕು. ಅಷ್ಟೊತ್ತಿಗೆ ಹಂಚು ಕೂಡ ಬಿಸಿಯಾಗಿರುತ್ತೆ. ಸೊ ಇವಾಗ ಇದನ್ನ ಹಂಚ್ ಮೇಲೆ ನಿಧಾನವಾಗಿ ಹಾಕ್ಕೋಬೇಕು. ನೋಡಿ, ಹಂಚು ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಇದನ್ನ ಹಂಚ್ ಮೇಲೆ ನಿಧಾನಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಒಂದು ನಿಮಿಷ ಇದನ್ನು ಹೀಗೇ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಸೊ ಒಂದು ಸೈಡ್ ಈ ರೀತಿ ಒಂದು ನಿಮಿಷ ಬೇಯಿಸ್ಕೋಬೇಕು. ಒಂದು ನಿಮಿಷ ಆದಮೇಲೆ ಇದನ್ನ ತಿರುಗಿಸ್ಬಿಟ್ಟು ಒಂದು 30 ಸೆಕೆಂಡ್ ಈ ರೀತಿಯಾಗಿ ಎಲ್ಲ ಕಡೆ ರೋಸ್ಟ್ ಮಾಡ್ಕೋಬೇಕು. ಹಾಗೆ ನಾವು ಹಸಿಯಾಗಿ ಹಾಗೆ ಎಳ್ಳನ್ನು ಹಾಕಿರ್ತೀವಲ್ವ, ಅದು ಕೂಡ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಹಾಗಂತ ತರಕಾರಿ ಎಲ್ಲ ಚೆನ್ನಾಗಿ ಕಪ್ಪಾಗೋ ರೀತಿಯೆಲ್ಲ ಇದನ್ನ ರೋಸ್ಟ್ ಮಾಡ್ಕೋಬಾರ್ದು. ಸೊ ನಾವು ನೀರನ್ನು ಹಚ್ಚಿರೋದ್ರಿಂದ ಅದೇನು ವಾಪಸ್ ಬರೋದಿಲ್ಲ, ಹಂಚಿಗೆ ಅಂಟ್ಕೊಂಡಿರುತ್ತೆ. ಸೊ ನಾವು ಅದು ಚೆನ್ನಾಗಿ ಬೆಂದ ಮೇಲೆ ಸ್ವಲ್ಪ ಬಿಟ್ಕೊಳ್ಳೋಕೆ ಶುರುವಾಗುತ್ತೆ. ಇಲ್ಲ ನಾವೇ ಒಂದು ಚುಂಚ್ಕನ ಉಪಯೋಗಿಸ್ಬಿಟ್ಟು ಈ ರೀತಿಯಾಗಿ ತೆಗಿಬೋದು. ಸೊ ನೋಡಿ, ಇವಾಗ ಕುಲ್ಚಾ ರೆಡಿ. ಸೊ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿಬಿಟ್ಟು ಇದಕ್ಕೇನೆ ನಾವು ಸ್ವಲ್ಪ ಬಟರ್ನ ಮೇಲ್ಗಡೆ ಸ್ಪ್ರೆಡ್ ಮಾಡಿಬಿಟ್ರೆ ಅದು ಬಟರ್ ಕುಲ್ಚಾ ಆಗಿ ರೆಡಿ ಆಗುತ್ತೆ. ಹಾಗೆ ಮಾಡಿದರೆ ಸ್ವಲ್ಪ ನಾರ್ಮಲ್ ಕುಲ್ಚಾ ಅಲ್ವಾ. ಸೊ ನಾನು ಹಾಗೆ ನಾರ್ಮಲ್ ಕುಲ್ಚಾ ಮಾಡಿದ್ದೀನಿ. ಬೇಕಿದ್ದರೆ ಬಟರ್ ಇದ್ದರೆ ಬಟರ್ನ ಇದ್ರ ಮೇಲ್ಗಡೆ ಚೆನ್ನಾಗಿ ಸ್ವಲ್ಪ ಕರಗಿಸ್ಬಿಟ್ಟು ಹಾಕ್ಬೋದು. ಬಿಸಿ ಇದ್ದರೆ ಹಾಗೆ ಬಟರ್ ಕೂಡ ಕರಗುತ್ತೆ. ತುಂಬ ಚೆನ್ನಾಗಿ ಕುಲ್ಚಾ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ಡಾಬಾಗಳಿಗೆ, ರೆಸ್ಟೋರೆಂಟ್ಗಳಿಗೆ ಹೋಗೋಕ್ಕಾಗ್ತಾ ಇಲ್ಲ ಅಂದಾಗ ಮನೇಲೇ ಈ ರೀತಿ ಎಲ್ರಿಗೂ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಕುಲ್ಚಾ ಮತ್ತು ಚಿಕನ್ ಮಸಾಲ ತುಂಬ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ಬೆಂಡೆ ಮಸಾಲ ಕೂಡ ಕುಲ್ಚಾಗೆ ತುಂಬ ಚೆನ್ನಾಗಿ ಹೊಂದುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ ಯಾವ ಯಾವ ರೀತಿಯಾಗಿ ರೋಸ್ಟ್ ಮಾಡ್ತಾ ಇದ್ದೀನಿ ಅಂತ. ಈ ರೀತಿಯಾಗಿ ರೋಸ್ಟ್ ಮಾಡಿದರೆ ಆಯಿತು, ಬಟರ್ ಕುಲ್ಚಾ ರೆಡಿ. ತುಂಬ ಚೆನ್ನಾಗಿ ರುಚಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ಹಾಗೆ ಭಗವಾನ್ ಶ್ರೀಕೃಷ್ಣನ ಒಂದು ಮಾತನ್ನು ಹೇಳ್ತೀನಿ, ಯಾವುದೇ ಒಬ್ಬ ಮನುಷ್ಯನ ಸಮಯ ಮತ್ತು ಪರಿಸ್ಥಿತಿಯನ್ನು ನೋಡಿ ನಿಂದನೆಯನ್ನು ಮಾಡಬೇಡಿ. ಯಾಕಂದರೆ ಅವ್ರ ಸಮಯ ಯಾವಾಗ ಬೇಕಾದರೂ ಬದಲಾಗ್ಬೋದು ಅಲ್ವಾ. ನೀವು ಶಕ್ತಿಶಾಲಿಗಳಾಗಿರ್ಬೋದು, ಆದರೆ ಸಮಯ ಎಲ್ಲರಿಗಿಂತ ಶಕ್ತಿಶಾಲಿಯಾಗಿರುತ್ತೆ. ಹಾಗಾಗಿ ಯಾರನ್ನು ಕೂಡ ಕೀಳಾಗಿ ನೋಡಬೇಡಿ. ಇವತ್ತು ಆ ಮನುಷ್ಯ ಈಗಿದ್ದಾನೆ ಅಂದರೆ ನಾಳೆ ಇನ್ನೂ ಚೆನ್ನಾಗಿರ್ತಾನೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಯಾರನ್ನು ಕೂಡ ಅತಿಯಾಗಿ ಕೀಳಾಗಿ ಕಾಣಬೇಡಿ.
ತುಂಬ ಚೆನ್ನಾಗಿದೆ.
Super super super.
ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ರುಚಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.
ಕಾಮೆಂಟ್ ಮಾಡಿ.
ಕಾಮೆಂಟ್ ಮಾಡಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ನಮಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching. Thank you.
Thank you.
<laughs>